ಜ್ಞಾನಧಾರೆ ಮೂರಾರ್ಜಿ ಯುವಕಲ್ಯ ವಾಜಪೇಯಿ. ಕನ್ನಡ ಪದಗಳ ಅರ್ಥ: ಕಂಟಕ ಕೇಡು ವಿಪತ್ತು ಜಗಳ ಕಲಹ ಜಂಭ ಗರ್ವ ಹಣ ಆಡಂಬರ ನೇಗಿಲು ಭೂಮಿಯನ್ನು ಉಳುವ ಸಾಧನ ವಿಭೂತಿ ಭಸ್ಮ ಬೂದಿ ಹಿಕ್ಕೆ ಪಕ್ಷಿಗಳ ಮಲ ಅಂತರ್ಧಾನ ಕಾಣೆಯಾಗು ಮರೆಯಾಗು ಅನಾಹುತ ತೊಂದರೆ ಅಪಾಯ ಆತಂಕ ಭಯ ತಳಮಳ ಕೊಳಕು ಮಲಿನ ಗಲೀಜು ಗುಳ್ಳೆ ಬೊಬ್ಬೆ ಬೊಕ್ಕೆ ಚಿಕಿತ್ಸೆ ಆರೈಕೆ ಶುಶ್ರೂಷೆ ಚಿಂತೆ ಯೋಚನೆ ದುಃಖ ಜಲಚರ ನೀರಿನಲ್ಲಿ ವಾಸಿಸುವ ಜೀವಿಗಳು ತವಕ ಆತುರ ತರಾತುರಿ ತಾಕೀತು ಕಟ್ಟಪ್ಪಣೆ ಎಚ್ಚರಿಕೆ ತೂರಿಕೆ ನೋವಿಕೆ ರತೆ ಸೌಜನ್ಯ ಶಿಸ್ತು ಕ್ರಮಬದ್ಧ ದೌರ್ಜನ್ಯ ದಬ್ಬಾಳಿಕೆ ಹಿಂಸೆ ದುತ್ತನೆ ಏಕಾಏಕಿ ಇದ್ದಕ್ಕಿದ್ದಂತೆ ಪಣತೊಡು ದೃಢ ನಿರ್ಧಾರ ಕೈಗೊಳ್ಳ ಕೈಗೊಳ್ಳು ಪ್ರತೀಕ್ಷೆ ಮಾಡು. ಅಷ್ಟಪದಗಳು ಇವೆ. ಒಂದು ಒಂದು ಪದವಾಕ್ಯದ ಪ್ರಶ್ನೋತ್ತರಗಳು. ಗುಂಡಣ್ಣನ ಕಲ್ಲು ಎಲ್ಲಿತ್ತು? ಬೇವಿನ ಮರ ಕೆಳಗೆ ಇತ್ತು. ಬೇವಿನ ಮರವನ್ನು ಜನ ಏನೆಂದು ಕರೆಯುತ್ತಾರೆ? ಅಮ್ಮನ ಮರ. ಇವು ಎಲ್ಲ ಕನ್ನಡದ ಒಟ್ಟಿಗೆ ಬಾಳುವ ಆನಂದದಲ್ಲಿ ಅವೆಲ್ಲ ಪಾಠದಲ್ಲಿ ಇವೆ. ಅಷ್ಟು ಕ್ವಶನ್ ಆನ್ಸರ್ ಇದೆ. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಬೇವಿನ ಮರ ಜನ ಡ್ಯಾಶ್ ಎಂದು ಕರೆಯುತ್ತಿದ್ದರು. ಅಮ್ಮನ. ಇವೆಲ್ಲ ಬಿಟ್ಟ ಸ್ಥಳ ಇದೆ. ಅಷ್ಟು ಪದಗಳ ಬಿಟ್ಟ ಸ್ಥಳವನ್ನು ಇದೆ. ಇಲ್ಲಿ ವ್ಯಾಕರಣ ಇಲ್ಲಿ ವ್ಯಾಕರಣ ಇದೆ. ವರ್ಣಮಾಲೆ ಅವೆಲ್ಲ ಕೊಟ್ಟಿದ್ದೇವೆ ನೋಡಿ.
तो कालेंद्र कोच एकदम कन तू औ।
ವಿರುದ್ಧಾರ್ಥಕ ಪದಗಳು ವಿರುದ್ಧಾರ್ಥಕ ಪದಗಳು ಅರವತ್ತು ಇವೆ ಇದೆ. ಇಲ್ಲಿಗೆ ಕ್ರಿಯಾಪದಗಳನ್ನು ಕೊಟ್ಟಿದ್ದೇವೆ. ಕಾಲಗಳು ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಎಲ್ಲ ಕೊಟ್ಟಿದೆ. ಧಾತು ಕ್ರಿಯಾಪದ.